dandeli ನಗರಸಭೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ ಆರ್.ವಿ.ದೇಶಪಾಂಡೆ. ಕಳೆದ ಎರಡು ಮೂರು ವರ್ಷಗಳಿಂದ ಗುತ್ತಿಗೆದಾರರ ಬಾಕಿ ಇದ್ದ ವಿವಿಧ ಕಾಮಗಾರಿಗಳ ಬಿಲ್ ಹಣವನ್ನು ಕೇವಲ ಎರಡೇ ಎರಡು ತಿಂಗಳಲ್ಲಿ ಪಾವತಿ ಮಾಡುವ ಮೂಲಕ ನಗರಸಭೆ ಅತ್ಯಂತ ಕಾರ್ಯದಕ್ಷತೆಯಿಂದ ಕೆಲಸ ನಿರ್ವಹಿಸಿದೆ ಎಂದು ನಗರಸಭೆಯ ಕಾರ್ಯನಿರ್ವಹಣೆಯ ಕುರಿತು ಶಾಸಕರಾದ ಆರ್.ವಿ.ದೇಶಪಾಂಡೆ ಅವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅವರು ಬುಧವಾರ dandeli ನಗರಸಭೆಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಗುತ್ತಿಗೆದಾರರ ಸಂಘದ ಪ್ರತಿಭಟನೆಯ ಕುರಿತಂತೆ ಮಾಧ್ಯಮದ ಜೊತೆ ಮಾತನಾಡುತ್ತಾ, ನಮ್ಮದು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರತಿಭಟನೆ ಮಾಡುವುದು ಅವರವರ ಹಕ್ಕು, ಪ್ರತಿಭಟನೆಯ ಬಗ್ಗೆ ನನ್ನ ವಿರೋಧವಿಲ್ಲ. ಆದರೆ ಕಳೆದ ಎರಡು ಮೂರು ವರ್ಷಗಳಿಂದ ಗುತ್ತಿಗೆದಾರರ ಬಾಕಿ ಇದ್ದ ಒಟ್ಟು ಎಪ್ಪತ್ತೆಂಟು ಕಾಮಗಾರಿಗಳ ಐದು ಕೋಟಿ ಮೂವತ್ತೆರಡು ಲಕ್ಷದ ಐವತ್ತೊಂಬತ್ತು ಸಾವಿರದ ಐನೂರ ನಲವತ್ತೈದು ರೂಪಾಯಿ ಹಣವನ್ನು ಪಾವತಿಸಿರುವುದು ನಿಜಕ್ಕೂ ಶ್ಲಾಘನೀಯವಾದ ಕಾರ್ಯವಾಗಿದೆ. ಒಂದು ವರ್ಷದಲ್ಲಿ ಮಾಡಬೇಕಾದ ಕೆಲಸವನ್ನು ಕೇವಲ ಎರಡು ತಿಂಗಳಲ್ಲಿ ಮಾಡಿ ಮುಗಿಸಿದ dandeli ನಗರಸಭೆಯ ಕಾರ್ಯವನ್ನು ನಾನು ಅಭಿನಂದಿಸುತ್ತಿದ್ದೇನೆ ಎಂದು ಆರ್.ವಿ.ದೇಶಪಾಂಡೆಯವರು ನಗರಸಭೆಯ ಕಾರ್ಯಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಕಾಂಟ್ರಾಕ್ಟರ್ಸ್ ಪೇಮೆಂಟು ಆಗ್ತಾ ಇಲ್ಲ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಸ್ಟ್ರೈಕು ಕೂತಿದ್ದಾರೆ. ಅದು ಪ್ರಜಾಪ್ರಭುತ್ವದಲ್ಲಿ ಅವರ ಅಧಿಕಾರ. ಅದು ಯಾಕೆ ಮಾಡ್ತಾ ಇದ್ದಾರೆ ಅಂತ ಕೇಳಲಿಕ್ಕೆ ನನಗೆ ಅಧಿಕಾರ ಇಲ್ಲ. ಆದರೆ dandeli ಪುರಸಭೆ ಬಗ್ಗೆ ಮಾತಾಡಬೇಕಾದ್ರೆ dandeli ಪುರಸಭೆಗೆ ನಾವು ಅಭಿನಂದಿಸಬೇಕು, ಕಾಂಟ್ರಾಕ್ಟರ್ಸು ಎಲ್ಲ ಅಸೋಸಿಯೇಷನ್ ಅಭಿನಂದಿಸಬೇಕು. ಈಗ ಕಳೆದ ಎರಡು ತಿಂಗಳಲ್ಲಿ ಐದು ಕೋಟಿ ಮೂವತ್ತೆರಡು ಲಕ್ಷ ಐವತ್ತೊಂಬತ್ತು ಸಾವಿರ ಐನೂರ ನಲವತ್ತೈದು ರೂಪಾಯಿ ಮುನ್ಸಿಪಾಲ್ಟಿಯಿಂದ ಕಾಂಟ್ರಾಕ್ಟರ್ಸ್ ಪೇಮೆಂಟ್ ಆಗಿದೆ. ಹಾಗಾಗಿ ನಾನು ಬಹಳ ವಿನಯದಿಂದ ಹೇಳ್ತಾ ಇದ್ದೇನೆ, ನಗರಸಭೆ ಬಗ್ಗೆ ಅವರ ಅಭಿಮಾನ ಇಡಬೇಕು, ಗೌರವ ಇಡಬೇಕು. ಇಷ್ಟು ಪೇಮೆಂಟ್ ಆಗಿದ್ದು ಸಾರ್ವಜನಿಕರಿಗೆ ಗೊತ್ತಾಗಬೇಕಂತ ಹೇಳ್ತಾ ಇದ್ದೇನೆ. ನಾನು ಹೇಳುವ ಅವಶ್ಯಕತೆ ಇಲ್ಲ, ಆದರೆ dandeli ಜನರಿಗೆ ಗೊತ್ತಾಗಬೇಕಲ್ಲ ಏನಾಗ್ತಾ ಇದೆ ಅಂತ. ಇಷ್ಟು ಹಣ ಪೇಮೆಂಟ್ ಆಗಿದೆ, ಬೇರೆ ಅವ್ರದಿಂದ ಹಣ ಕೊಡದಿದ್ರೆ ಹೆಂಗೆ ಪ್ರೋಗ್ರೆಸ್ ಆಗ್ತಿದೆ ಆ ಪ್ರಕಾರ ಮೆಜರ್ಮೆಂಟ್ ಮಾಡಬೇಕಾಗ್ತದೆ. ಮೆಜರ್ಮೆಂಟ್ ಮಾಡಿದ ನಂತರ ಹಣದ ಲಭ್ಯತೆ ಮೇಲೆ ಪೇಮೆಂಟ್ ಆಗ್ತವೆ. ಬೇರೆ ಏನಾರ ಅವರ ಜನರದ್ದು ಪೇಮೆಂಟ್ ಮಾಡ್ತಾ ಇದ್ದೆ ಮಾಡಬೇಕಂತ ಹೇಳಿದ್ರೆ ಯಾವ ರೀತಿಯಿಂದ ಪ್ರತಿಭಟನೆ ಮಾಡೋದು ಅವ್ರು ಬಿಟ್ಟಿದ್ದ ಪ್ರಶ್ನೆ. ನಾ ಅದ್ರ ಬಗ್ಗೆ ಕಮೆಂಟ್ ಮಾಡೋದಿಲ್ಲ, ಯಾವ ಮೇಲೆ ಟೀಕೆ ಟಿಪ್ಪಣಿಯನ್ನು ಮಾಡೋದಿಲ್ಲ.